ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣದ ಎಫೆಕ್ಟ್ ನಿಲ್ಲದ ಕಂಡಕ್ಟರ್ ವರ್ಸಸ್ ಮಹಿಳೆಯರ ಗಲಾಟೆ. ಆಧಾರ್ ಕಾರ್ಡ್ ತೋರಿಸಲು ಮಹಿಳೆ ನಕಾರ. ಆಧಾರ್ ಕಾರ್ಡ್ ತೋರಿಸಿಲ್ಲ ಅಂದ್ರೆ ಟಿಕೆಟ್ ನೀಡಲ್ಲ ಎನ್ನುತ್ತಿರುವ ಕಂಡಕ್ಟರ್. ಎಲ್ಲರ ಆಧಾರ್ ಕಾರ್ಡ್ ನೀವು ನೋಡಿ, ಆಮೇಲೆ ನನ್ನ ಆಧಾರ್ ಕಾರ್ಡ್ ತೋರಿಸ್ತೀನಿ ಎಂದ ಮಹಿಳೆ. ನಿಮ್ಮದು ನೀವು ನೋಡ್ಕೊಳ್ಳಿ ಎನ್ನುತ್ತಿರುವಂತಹ ಕಂಡಕ್ಟರ್. ಆದ್ರೂ ಆಧಾರ್ ಕಾರ್ಡ್ ತೋರಿಸಲು ಮಹಿಳೆ ನಕಾರ. ಮಹಿಳೆ ವಿರುದ್ಧ ಕೆಂಡಮಂಡಲವಾದ ಉಳಿದ ಪ್ರಯಾಣಿಕರು.
ಟೈಮ್ ಆಗುತ್ತೆ, ಯಾರು ನೋಡಿಲ್ಲ.
ಏನಮ್ಮ, ನಿಮ್ಮಿಂದ ನಾವು ಕೆಲಸ ಹೋಗ್ಬೇಕಾ ಬೇಡವಾ? ಏನು ಅರ್ಧ ಕೊಡೋದಲ್ಲಿ ನಿನಗ್ ನೀನ್ ನೋಡ್ಕೊ, ನಿಮ್ಮಿಂದ ನಮಗೂ ತೊಂದರೆ ಮಾಡ್ತೀಯ. ವಯಸ್ಸಾಗೈತೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.